ತನ್ನ ಭಾವನೆಗಳನ್ನು ವ್ಯಕ್ತಪಡಿಸ್ತಾನೆ ಅನ್ನೋದೇ ಈ ನಾಟಕದ ಡೈಲಾಗ್. ದುರ್ಯೋಧನ ರಣರಂಗದಲ್ಲಿ ನಿಮ್ಮ ಮುಂದೆ ಬಂದೆಯ ಬಂದೆಯ ಭಾನುಮತಿ, ತಂದಿರುವ ಜಲಸ್ತಂಭ ರತ್ನವನ್ನು ತಂದಿರುವೆ, ಸ್ವೀಕರಿಸಿ ಎನ್ನ ಅಂತ ಪುಣ್ಯ ನನ್ನ ಭಾಗ್ಯದಲ್ಲಿರುವುದೇ ಇಲ್ಲ ಇಲ್ಲ. ಗುಣವಂತ ಪಾಂಡವರನ್ನು ಜೂಜಿನ ನೆಲದಿಂದ ಅಡವಿಗಟ್ಟಿದ ನಾನು ತೇಜ ಪುಂಜನಲ್ಲ. ತಂಗಿಯ ಸಮಾನನಾದ ತಮ್ಮಂದಿರ ಹೆಂಡತಿಯ ಸೀರೆ ಕಳೆದು ನನ್ನ ತೊಡೆಯ ಮೇಲೆ ಕುಳ್ಳರಿಸೆಂದು ಬೊಗಳಿದ ನಾನು ಪಾಪದ ಪುಂಜ. ತಿಳಿದವರನ್ನು ತಿರಸ್ಕರಿಸಿದೆ, ಹಿರಿಯರನ್ನು ಹೀಯಾಳಿಸಿದೆ, ಅಂತಕಲಾಗ್ನಿಯ ಕುಂಡಲಿ ಹೊತ್ತಿಸಿದೆ, ನರ ಮೇಲೆ ಯಜ್ಞ ಆರಂಭಿಸಿದೆ, ಭೀಷ್ಮರನ್ನು ಬಳಲಿಸಿದೆ, ದ್ರೋಣರನ್ನು ದೂರಿಕೊಂಡೆ, ಅಶ್ವತ್ಥಾಮನನ್ನು ಅಲ್ಲಗೆಳೆದೆ. ನನ್ನವನೆಂಬ ಶಕುನಿಯನ್ನು, ನನ್ನ ಮೊದಲು ಎಂಬ ಕರ್ಣನನ್ನು ಗೌರವಿಸಿ ಹಸ್ತಿನಾವತಿಯನ್ನು ಹಾಳು ಮಾಡಿದೆ, ಹಾಳು ಮಾಡಿದೆ, ಹಾಳು ಮಾಡಿದೆ. ದೇವಿ ಭಾನುಮತಿ, ಕೊನೆಯ ಗಳಿಗೆಯಲ್ಲಿಯೇ ಹೊಳೆದುದೆಲ್ಲವೂ. ಕರ್ಣ, ಎಲ್ಲ ಕರ್ಣ, ನಿನಗೆ ಕುಲಹೀನ ಎಂದು ಸಮಸ್ತ ಜಗತ್ತೇ ಕರೆದಾಗ ನಿನ್ನ ದೇಶದ ಅರಸತ್ತಿಗೆಯ ಪಟ್ಟ ಕಟ್ಟಿ ಜಗದ ಬಾಯಿಗೆ ಬೀಗ ಜಡದೆ. ಆಟ ನಿನ್ನೊಡನೆ, ಊಟ ನಿನ್ನೊಡನೆ. ಕರ್ಣ ದುರ್ಯೋಧನನೆಂದರೆ ಒಂದ ಜೀವವೆನ್ನುವಷ್ಟು ಗೆಳೆತನವಿತ್ತು. ಆದರೆ ಕರ್ಣ ಕೊಟ್ಟ ಬಾಣ ತೊಡಲಿಲ್ಲೆಂದು ನನ್ನ ನಾಲಿಗೆ ಬೆಲೆ ಕೊಟ್ಟಿಯಲ್ಲೋ, ತನ್ನ ಗೆಳೆತನಕ್ಕೆ ಕವಡಿ ಕವಡಿ ಕವಡಿಯಷ್ಟೂ ಬೆಲೆ ಕೊಡಲಿಲ್ಲ. ನಿನ್ನ ನಾಲಿಗೆ ಮೇಲ್ತುಗೆ ಮೇಲು ಮಾಡಿದೆಯಲ್ಲ, ಸ್ವಾಮಿ ದೃಷ್ಟಿಯನ್ನು ಕೀಳು ಮಾಡಿ. ದೇವಿ ಭಾನುಮತಿ, ನಿನ್ನ ಸೌಬಿಸಕ್ಕೆ ಕಿವಿಗೊಡದೆ ಕರ್ಣನನ್ನ ಮತದ ಮತಾಭಿಮಾನದಲ್ಲಿ ಅಶ್ವತ್ಥಾಮನ್ ತಿರಸ್ಕರಿಸಿ ಕರ್ಣನಿಗೆ ಸೇನಾಪತಿ ಕಟ್ಟ ಕಟ್ಟಿ ಸರ್ವಸ್ವವನ್ನು ಸುಟ್ಟುಕೊಂಡೆ, ಸುಟ್ಟುಕೊಂಡೆ, ಸುಟ್ಟುಕೊಂಡೆ. ಹೋ ಜಗತ್ತೆ, ಹೋ ಜಗತ್ತೆ, ಕಂಡು ನೋಡಿ ಕೌರವೇಶನನ್ನು, ಕಿವಿದರು ಕೇಳಿ ಕೌರವೇಶನ್ ನೋಡಿ ಎಂದು ಕೇವಲ ಗುಣಕ್ಕಲ್ಲ, ಕುಲಕ್ಕಲ್ಲ, ಮತಕ್ಕಲ್ಲ ಈ ಕೌರವೇಶನ ಹಿರಿಯ ಭಟ್ಟ. ನಮಸ್ಕಾರ.